ನಮಸ್ಕಾರ ಪ್ರಿಯ ವೀಕ್ಷಕರೇ, ಭಾರತೀಯ ಪ್ರಜಾಸತ್ತೆಯ ಇತಿಹಾಸದಲ್ಲಿ ಇವತ್ತು ಕರಾಳ ದಿನ. ಚುನಾಯಿತ ಸಂಸ್ಥೆ ಅಥವಾ ಪ್ರಜಾಸತ್ತೆಯ ದೇಗುಲ ಅಂತ ನಾವೇನು ಬಣ್ಣಿಸಲ್ಪಡ್ತೇವೆ, ಆ ದೇಗುಲದಿಂದ ನೂರ ನಲವತ್ತೊಂದು ಜನ ಪ್ರತಿಪಕ್ಷ ಸದಸ್ಯರನ್ನು ಮುಲಾಜಿಲ್ಲದೆ ಅಮಾನತು ಮಾಡಿರುವಂತಹ ಕ್ರಮ ಭಾರತೀಯ ಪ್ರಜಾಸತ್ತೆಯಲ್ಲಿ ಅದನ್ನು ಕಪ್ಪು ದಿನ ಅಂತ ಹೇಳದೆ ವಿಧಿ ಇಲ್ಲ ಅನ್ನೋ ಮಾತನ್ನು ನಾವಿಲ್ಲಿ ಹೇಳಲೇಬೇಕಾಗಿದೆ. ಹಾಗಾದರೆ ಇಂಥ ಸಿಚುಯೇಷನ್ನು ಯಾಕೆ ಬಂತು? ಪ್ರತಿಪಕ್ಷಗಳನ್ನು ಸಾರಸಗಟಾಗಿ ಸದನದಿಂದ ಎತ್ತು ಹಾಕುವ ಮೂಲಕ ಪ್ರತಿಪಕ್ಷರಹಿತ ಲೋಕಸಭೆ ಮತ್ತು ರಾಜ್ಯಸಭೆಯನ್ನು ಸೃಷ್ಟಿ ಮಾಡೋದು ಈ ಸರ್ಕಾರದ ಗುರಿಯಾಗಿದೆಯಾ? ಇದು ಸರಿಯಾ? ಜೊತೆಗೆ ಲೋಕಸಭಾಧ್ಯಕ್ಷರು ಹಾಗೆಯೇ ರಾಜ್ಯಸಭೆಯ ಸಭಾಪತಿಗಳು ಅವರ ರೋಲು, ಅವರ ಕರ್ತವ್ಯ ಅತ್ಯಂತ ಮುಖ್ಯ ಇಲ್ಲಿ. ಹಾಗಾದರೆ ಅವರೂ ಕೂಡ ಇದನ್ನು ಎಂಡಾರ್ಸ್ ಮಾಡ್ತಾರ, ಪ್ರತಿಪಕ್ಷರಹಿತ ಲೋಕಸಭೆ ಮತ್ತು ರಾಜ್ಯಸಭೆಯ ಅಸ್ತಿತ್ವವನ್ನು ಎರಡೂ ಸದನಗಳ ಮುಖ್ಯಸ್ಥರಾದ ಸಭಾಧ್ಯಕ್ಷರು ಮತ್ತು ಸಭಾಪತಿಗಳು ಒಪ್ಕೋತಾರ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೇ, ನಿನ್ನೆ ಸರಿ ಸುಮಾರು ತೊಂಬತ್ತೊಂದು ಜನರನ್ನ ಲೋಕಸಭೆ ಮತ್ತು ರಾಜ್ಯಸಭೆಯಿಂದ ಎತ್ತಿ ಹೊರಹಾಕಲಾಯಿತು. ಮುಖ್ಯವಾಗಿ ಅವರು ಕೇಳಿದ್ದ ಪ್ರಶ್ನೆ, ಇತ್ತೀಚೆಗೆ ಲೋಕಸಭೆಗೆ ಪ್ರೇಕ್ಷಕರ ಗ್ಯಾಲರಿಯಿಂದ ಧುಮುಕಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧುಮುಕಿ ಅದ್ಯಾವುದೋ ಒಂದು ಹೊಗೆ ಬತ್ತಿಯನ್ನು ಹಾಕಿ ಘೋಷಣೆಯನ್ನು ಕೂಗಿ ಕಡೆಗೆ ಪೊಲೀಸರ ಕೈಗೆ ಸಿಕ್ಕಿ ಬಿದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಭದ್ರತಾ ಲೋಪಕ್ಕೆ ಕಾರಣ ಏನು? ಈ ಭದ್ರತಾ ಲೋಪ ಕುರಿತಂತೆ ಸರ್ಕಾರ, ಅದರಲ್ಲೂ ಗೃಹ ಮಂತ್ರಿ ಅಮಿತ್ ಶಾ ಅವರು ಸದನಕ್ಕೆ ಹೇಳಿಕೆಯನ್ನು ಕೊಡಬೇಕು ಅನ್ನೋದು ಇದು ಪ್ರತಿಪಕ್ಷಗಳ ಮುಖ್ಯವಾದ ಡಿಮ್ಯಾಂಡ್. ಈ ಒಂದು ಬೇಡಿಕೆ ಲೋಕಸಭೆಯಲ್ಲೂ ಚರ್ಚೆಗೆ ಬಂತು, ರಾಜ್ಯಸಭೆಯಲ್ಲೂ ಚರ್ಚೆಗೆ ಬಂತು. ಇದು ತಪ್ಪ? ಇಂಥದ್ದೊಂದು ಬೇಡಿಕೆ ಸರಿ ಅಲ್ವಾ? ಈ ಬೇಡಿಕೆ ಕೇಳಿದ ತಕ್ಷಣ ಅವ್ರನ್ನ ಅಮಾನತು ಮಾಡಿದ್ದಾದರೂ ಏಕೆ? ಇದು ಇದೀಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಈಡಾಗುವಂಥ ಸಂಗತಿ. ಸಾಮಾನ್ಯವಾಗಿ ಇಂತಹ ಘೋರ ಘಟನೆಗಳು ನಡೆದಾಗ, ಅದು ಯಾವ ಮುಖ್ಯ ಘಟನೆಗಳು ಸಂಸತ್ತಲ್ಲಿ ಚರ್ಚಿಸಿ ಕಾನೂನುಗಳು ರಚಿಸಲ್ಪಡುತ್ತವೆಯೋ ಅಲ್ಲಿಗೆ ನುಗ್ಗಿ ಅಲ್ಲಿಯೇ ಅಲ್ಲೋಲ ಕಲ್ಲೋಲದ ವಾತಾವರಣವನ್ನು ಉಂಟು ಮಾಡಿದಂತಹ ಸಂದರ್ಭದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಹೇಳಿಕೆಯನ್ನು ಕೊಡೋದು ಸರ್ಕಾರದ ಜವಾಬ್ದಾರಿ. ಆ ಹೇಳಿಕೆ ಸರಿಯೋ ತಪ್ಪೋ ಅದನ್ನು ಚರ್ಚೆ ನಡೆಸಲಿ, ಆಗ ಅದಕ್ಕೆ ಅದನ್ನು ಪ್ರಶ್ನಿಸಿ ಸಭಾತ್ಯಾಗವನ್ನು ಮಾಡಲಿ, ಅಥವಾ ಅದರ ಬಗ್ಗೆ ಚರ್ಚೆ ನಡೆದ ನಂತರ ಶಿಸ್ತನ್ನು ಮೀರಿದರೆ ಅಂತಹ ಒಂದು ಸಂಸತ್ ಸದಸ್ಯರ ಮೇಲೆ ಕ್ರಮವನ್ನು ಕೈಗೊಳ್ಳಿ, ಶಿಸ್ತು ಉಲ್ಲಂಘನೆಯ ಕ್ರಮವನ್ನು ಕೈಗೊಳ್ಳಿ. ಆದರೆ ಅಂತಹ ಚರ್ಚೆಗೆ ಅಂತಹದ್ದೊಂದು ಆಗ್ರಹವೇ ತಪ್ಪು ಎನ್ನುವ ರೀತಿಯಲ್ಲಿ ಸಂಸತ್ ಸದಸ್ಯರನ್ನ ಮುಲಾಜಿಲ್ಲದ ಸಂಸತ್ತಿನಿಂದ ಹೊರಗಟ್ಟುವುದಿದೆಯಲ್ಲ, ಅದು ಎಷ್ಟರ ಮಟ್ಟಿಗೆ ಸರಿ ಎನ್ನುವ ಒಂದು ಮುಖ್ಯ ಪ್ರಶ್ನೆ ಎದುರಾಗಿದೆ. ಇವತ್ತು ಕೂಡ ನಲವತ್ತೊಂಬತ್ತು ಸಂಖ್ಯೆಯಷ್ಟು ಸಂಸತ್ ಸದಸ್ಯರನ್ನ ಸದನದಿಂದ ಹೊರಗೆ ದಬ್ಬುವ ಮೂಲಕ, ಅಂದರೆ ಒಟ್ಟು ನೂರ ನಲವತ್ತೊಂದು ಸಂಸದರನ್ನ ಸಂಸತ್ತಿನಿಂದ ಹೊರಗಿಡುವ ಮೂಲಕ ಒಂದು ದೊಡ್ಡ ದಾಖಲೆ, ಭಾರತೀಯ ಸಂಸದೀಯ ಇತಿಹಾಸದಲ್ಲಿ ದೊಡ್ಡ ಕರಾಳ ದಾಖಲೆ ಇದೀಗ ರಚನೆಯಾಗಿದೆ, ಸೃಷ್ಟಿಯಾಗಿದೆ. ಇದು ಬಹುಶಃ ಇಂಥದ್ದೊಂದು ಕೆಟ್ಟ ದಾಖಲೆ ಯಾವತ್ತೂ ಕೂಡ ದಾಖಲೆ ಆಗಿರಲಿಲ್ಲ. ಇದೇ ಪ್ರಪ್ರಥಮ ಬಾರಿಗೆ ಭಾರತೀಯ ಸಂಸತ್ತಿನಲ್ಲಿ ನೂರ ನಲವತ್ತೊಂದು ಜನ ಸಂಸತ್ ಸದಸ್ಯರನ್ನ ಅಮಾನತು ಮಾಡಲಾಗಿದೆ. ಹಾಗಾದರೆ ಎಷ್ಟರ ಮಟ್ಟಿಗೆ ನಮ್ಮ ಸಂಸತ್ತು ಪ್ರಜಾಸತ್ತೆಯ ಮೌಲ್ಯಗಳನ್ನು ಎತ್ತಿ ಹಿಡಿದಿದೆ ಅನ್ನೋದು ಇಲ್ಲಿ ಮುಖ್ಯವಾದಂತಹ ಪ್ರಶ್ನೆ. ಇದನ್ನು ಯಾಕೆ ಸ್ಪೆಸಿಫಿಕ್ ಆಗಿ ಹೇಳ್ತಿದ್ದೀನಿ ಅಂತಂದ್ರೆ, ಸಂಸತ್ ಸದಸ್ಯರನ್ನ ಜನ ಆಯ್ಕೆ ಮಾಡಿ ಸಂಸತ್ತಿಗೆ ಕಳಿಸಿರ್ತಾರೆ. ಅವರ ಧ್ವನಿ ಇದೆಯಲ್ಲ, ಅದು ಜನರ ಧ್ವನಿ ಅಂತಲೇ ಪ್ರಜಾಸತ್ತೆಯಲ್ಲಿ ಅದನ್ನು ಪರಿಗಣಿಸ್ತೇವೆ. ಆ ಧ್ವನಿಯನ್ನ ಮೊಟಕು ಮಾಡೋದು ಅಂದ್ರೆ ಜನರ ಹಕ್ಕನ್ನ ಮೊಟಕು ಮಾಡಿದ ಹಾಗೆ. ಹೀಗಾಗಿ ಅಲ್ಲಿ ಪ್ರಶ್ನೆ ಕೇಳುವ, ಆ ಮೂಲಕವಾಗಿ ಜನರ ಧ್ವನಿಯನ್ನು ಅಲ್ಲಿ ಪ್ರತಿಧ್ವನಿಸುವ ಆ ಯತ್ನಕ್ಕೆ ಕಲ್ಲು ಹಾಕುವ ರೀತಿ ಇದೆಯಲ್ಲ, ಅದು ಖಂಡಿತ ಸಹಿಸುವ ಸಹಿಸತಕ್ಕದ್ದಲ್ಲ. ಇಲ್ಲಿ ಮುಖ್ಯವಾಗಿ ಆ ಧ್ವನಿಯನ್ನ, ಅಂಥದ್ದೊಂದು ಪ್ರತಿಭಟನೆಯ ಹಕ್ಕನ್ನ ಎತ್ತಿ ಹಿಡಿಯಬೇಕಾದಂತಹ ಕರ್ತವ್ಯ ಸಭಾಧ್ಯಕ್ಷದಾಗಿದೆ. ಲೋಕಸಭೆಯಲ್ಲಿ ಸಭಾಧ್ಯಕ್ಷರಾದ ಬಿರ್ಲಾ ಅವ್ರದ್ದು, ರಾಜ್ಯಸಭೆಯಲ್ಲಿ ಸಭಾಪತಿಗಳಾದ ಧನ್ಕರ್ ಅವರು. ಆದರೆ ಇವೆರಡೂ ಪೀಠಗಳು ಚರ್ಚೆಗೆ ಅವಕಾಶವನ್ನು ಕೊಡದೆ ಇಲ್ಲಿ ಪ್ರತಿಭಟನೆ ನಡೆಸುವವರನ್ನ ಶಿಸ್ತಿನ ಹೆಸರಲ್ಲಿ ಅಮಾನತು ಮಾಡುವ ಮೂಲಕ ಭಾರತೀಯ ಪ್ರಜಾಸತ್ತೆಯಲ್ಲಿ ಒಂದು ಕರಾಳ ಇತಿಹಾಸವನ್ನ ಆ ಮುಖ್ಯ ಪೀಠಾಧಿಪತಿಗಳೇ ಇದನ್ನ ಬರೆದಿರೋದಿದೆಯಲ್ಲ, ಇದು ಒಂದು ರೀತಿಯಲ್ಲಿ ಆಶ್ಚರ್ಯ. ಭಾರತ ಪ್ರಜಾಸತ್ತೆ ಎತ್ತ ಹೋಗ್ತಿದೆ ಅಂದರೆ ಪ್ರತಿಪಕ್ಷರಹಿತ ಸಂಸತ್ತಿನ ನಿರ್ಮಾಣದತ್ತ ನಾವು ಹೋಗ್ತಿದ್ದೀವಿ. ಮತ್ತು ನಮ್ಮ ಸಂಸತ್ತಿನಲ್ಲಿ ಪ್ರತಿಭಟಿಸುವ ಮತ್ತು ಪ್ರಶ್ನೆ ಕೇಳುವ ಹಕ್ಕನ್ನು ನಿರಾಕರಿಸಲಾಗ್ತಿದೆಯಾ? ಪ್ರಶ್ನೆ ಕೇಳುವ ಹಕ್ಕನ್ನು ನಿರಾಕರಿಸಿದಾಗ ಅಂತಹ ಪ್ರಜಾಸತ್ತೆಗೆ ಸರ್ವಾಧಿಕಾರಿ ಪ್ರಜಾಸತ್ತೆ ಅಂತ ಕರಿಬಹುದಾ? ಸರ್ವಾಧಿಕಾರಿ ಅನ್ನುವ ಶಬ್ದ ಬಂದಾಗ ಪ್ರಜಾಸತ್ತೆ ಉಳಿದುದ್ದಾದರೂ ಎಲ್ಲಿ? ಅಂದರೆ ಭಾರತದಲ್ಲಿ ಪ್ರಜಾಸತ್ತೆಯ ದಮನ ಆಗುವ ನಿಟ್ಟಲ್ಲಿ ಡೆವಲಪ್ಮೆಂಟ್ಸ್ ಆಗ್ತಿದೆಯಾ ಅನ್ನುವಲ್ಲಿಗೆ ಬಂದು ನಿಲ್ಲುತ್ತೆ.
ಇಲ್ಲಿ ಇಲ್ಲಿ ಇಂತಹ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಏನು ಮಾಡ್ತಾರೆ, ಸಭಾಧ್ಯಕ್ಷರು ಅಥವಾ ಸಭಾಪತಿಗಳ ರೋಲ್ ಇಂಪಾರ್ಟೆಂಟ್ ಇರುತ್ತೆ. ಪ್ರತಿಪಕ್ಷಗಳನ್ನು ಸಮಾಧಾನ ಮಾಡ್ತಾರೆ, ತನ್ನ ಚೇಂಬರಿಗೆ ಕರೀತಾರೆ, ಚೇಂಬರಿಗೆ ಕರೆದು ಮಾತುಕತೆ ನಡೆಸ್ತಾರೆ, ಅವರ ಮಾತನ್ನು ಕೇಳ್ತಾರೆ. ರೂಲಿಂಗ್ ಪಾರ್ಟಿಯಲ್ಲಿ ಇಲ್ಲಿ ಸಂಸದೀಯ ಮಂತ್ರಿಯನ್ನೂ ಕೂಡ ಕರೆದು ಅವರ ಅಹವಾಲನ್ನು ಕೇಳ್ತಾರೆ. ಇಂತಹ ಸಂದರ್ಭದಲ್ಲಿ ಸಭಾಧ್ಯಕ್ಷರು ಮಧ್ಯ ಪ್ರವೇಶಿಸಿ ಒಂದು ರಾಜಿ ಸೂತ್ರವನ್ನು ಅಲ್ಲಿ ಆ ರಾಜಿ ಸೂತ್ರವನ್ನು ಬರುವ ರೀತಿಯಲ್ಲಿ ಒಪ್ಪಿಸಿ ಸರ್ಕಾರದ ವತಿಯಿಂದ ಒಂದು ಹೇಳಿಕೆ ಕೊಡೋ ಥರ ಮಾಡಿ ಈ ಥರದ ಒಂದು ಪ್ರಯತ್ನ ಯಾವಾಗಲೂ ಪೀಠದಿಂದ ಆಗುತ್ತೆ. ಆದರೆ ಪೀಠದಿಂದ ಇಂತಹ ಯಾವುದೇ ಯತ್ನ, ಸಭಾಧ್ಯಕ್ಷರ ಪೀಠದಿಂದ ಮತ್ತು ಸಭಾಪತಿಗಳ ಪೀಠದಿಂದ ಇಂತಹ ಯಾವುದೇ ಯತ್ನ ನಡೆದಿಲ್ಲ. ಅಂದರೆ ಈ ಡೆವಲಪ್ಮೆಂಟ್ಸ್ ನೋಡಿ ಅಷ್ಟು ಅಲ್ಲೋಲ ಕಲ್ಲೋಲ ಆಗಿದೆ. ಸರ್ಕಾರದಿಂದ ಒಂದು ಸಣ್ಣ ಸ್ಟೇಟ್ಮೆಂಟು, ಪಾರ್ಲಿಮೆಂಟಿಗೆ ಸ್ಟೇಟ್ಮೆಂಟ್ ಅಲ್ಲ ಅದು, ಪಾರ್ಲಿಮೆಂಟಲ್ಲಿ ನೀವು ಸ್ಟೇಟ್ಮೆಂಟ್ ಮಾಡೋದು ದೇಶದ ಜನರನ್ನು ಉದ್ದೇಶಿಸಿ ನೀವು ಹೇಳೋದು, ಎಂ ಪಿಗಳು ಕೇಳ್ತಾರಷ್ಟೇ, ಎಂ ಪಿಗಳಿಗೆ ಉತ್ತರ ಅಲ್ಲ. ನೀವು ಪಾರ್ಲಿಮೆಂಟಲ್ಲಿ ಮಾತಾಡಿದಾಗ ಈ ಘಟನೆ ಪಾರ್ಲಿಮೆಂಟಲ್ಲಿ ಪ್ರೇಕ್ಷಕರ ಗ್ಯಾಲರಿಯಿಂದ ಇಬ್ಬರು ಧುಮುಕಿ ಅನ್ಎಂಪ್ಲಾಯ್ಮೆಂಟ್ನ ಗಮನ ಸೆಳೆಯೋದಕ್ಕೆ, ದೇಶದ ನಿರುದ್ಯೋಗದ ಬಗ್ಗೆ ಗಮನ ಸೆಳೀತಾರೆ. ಹಾಗೆಯೇ ಇನ್ನು ಕೆಲವು ವಿಚಾರ, ಮಿಜೋರಾಂ ಬಗ್ಗೆ ಗಮನ, ಮಣಿಪುರದ ಘಟನೆ ಬಗ್ಗೆ ಗಮನ ಸೆಳೀತಾರೆ. ಹೀಗೆ ಕೆಲವು ಜ್ವಲಂತ ವಿದ್ಯಮಾನದ ಬಗ್ಗೆ ಗಮನ ಸೆಳೀತಿರುವಂತಹ ಸಂದರ್ಭದಲ್ಲಿ ಜೊತೆಗೆ ದೊಡ್ಡ ಭದ್ರತಾ ಲೋಪ, ಅತಿ ದೊಡ್ಡ ಭದ್ರತಾ ಲೋಪ ಹೀಗೆ ನಡೀತಿರುವ ಸಂದರ್ಭದಲ್ಲಿ ಪಾಸ್ ಕೊಟ್ಟವರು B J P M P karnataka ದವರು ಪ್ರತಾಪ್ ಸಿಂಹ ಎಲ್ಲೋದ್ರು ಅವರು. ಹೀಗಾಗಿ ಇದು ಅತ್ಯಂತ ಈ ಡೆವಲಪ್ಮೆಂಟ್ಸು, ಆ ಡೆವಲಪ್ಮೆಂಟ್ ಹಿಂದಿನ ಮನೋಭಾವ, ಅದರ ಹಿಂದಿನ ನಾವು ಉತ್ತರ ಕೊಡೋದಿಲ್ಲ ಎನ್ನುವ ಹಠ ಪಾರ್ಲಿಮೆಂಟಿಗೆ ಕೊಚ್ಚ ಪಾರ್ಲಿಮೆಂಟಿಗೆ. ಹಾಗಾದರೆ ಈ ಸರ್ಕಾರ ಉತ್ತರದಾಯಕ ಅಲ್ವಾ? ಪಾರ್ಲಿಮೆಂಟಿಗೆ ಈ ಸರ್ಕಾರ ಜವಾಬ್ದಾರಿ ಇಲ್ವಾ? ಅಂದರೆ ಸಂಸತ್ತಿಗಿಂತ ಈ ಸರ್ಕಾರ ದೊಡ್ಡದ? ಈ ಥರದ ಬೇಸಿಕ್ ಪ್ರಶ್ನೆಗಳು ಹೇಳ್ತವೆ. ಆದ್ದರಿಂದ ಒಟ್ಟು ಇವತ್ತಿನ ಡೆವಲಪ್ಮೆಂಟು ಇನ್ನೊಂದು ದಾಖಲೆ, ಪ್ರಜಾಸತ್ತೆಯಲ್ಲಿ ಪ್ರಜಾಸತ್ತೆಯ ಮತ್ತೊಂದು ಕರಾಳ ದಾಖಲೆ, ಇನ್ನೊಂದು ದಾಖಲೆಯನ್ನು ಸೃಷ್ಟಿ ಮಾಡಿದೆ. ಇದು ಅತ್ಯಂತ ಬೇಸರದ ದಾಖಲೆ. ಇವತ್ತು ಘಟಾನುಘಟಿಗಳು ಸಂಸದೀಯ ವ್ಯವಸ್ಥೆಯಲ್ಲಿ ದೊಡ್ಡ ಹೆಸರು ಮಾಡಿರುವಂತಹ ಘಟಾನುಘಟಿಗಳು ಫಾರೂಕ್ ಅಬ್ದುಲ್ಲಾ, ಶಶಿ ತರೂರು, ಮನೀಶ್ ತಿವಾರಿ ಈ ಥರದ ದೊಡ್ಡ ದೊಡ್ಡ ನಾಯಕರು ಸಸ್ಪೆಂಡ್ ಆಗಿರೋದು ಇವತ್ತಿನ ವಿಶೇಷ ಆಗಿದೆ. ಇದು ಹೋಗ್ತಿರೋ ದಿಕ್ಕು ಒಳ್ಳೆಯದಲ್ಲ, ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಅನ್ನುವ ಒಂದು ಪ್ರಶ್ನೆಯ ಜೊತೆ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.